Hi friends, B M T ಸಿಯ ಕಂಡಕ್ಟರ್ ಹುದ್ದೆಯ ಎಚ್ ಕೆ ಅವರಿಗೆ ಆಲ್ರೆಡಿ ಎಕ್ಸಾಮ್ ಆಗಿದೆ ಮತ್ತು ನಾನ್ ಎಚ್ ಕೆ ಅವರಿಗೆ ಈಗ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಪರೀಕ್ಷೆ ನಡೆಸಲಾಗುವುದು. ತುಂಬ ಜನರು ಕಮೆಂಟ್ ಮುಖಾಂತರ ಕೇಳ್ತಾ ಇದ್ದರು ಕಟ್ ಆಫ್ ಎಷ್ಟು ನಿಲ್ಲಬಹುದು ಅಂತ. ನಾನು ತುಂಬ ಜನರಿಗೆ ಆಲ್ರೆಡಿ ಕಮೆಂಟ್ ಮುಖಾಂತರ ತಿಳಿಸಿದ್ದೆ. ತುಂಬ ಜನರಿಗೆ ಕಮೆಂಟಿನ ರಿಪ್ಲೈ ಮಾಡಲು ಆಗಲಿಲ್ಲ, ಅದಕ್ಕೆ ಕ್ಷಮೆ ಕೇಳ್ತೀನಿ. ನನ್ನ ಒಬ್ಬ ಸಬ್ಸ್ಕ್ರೈಬರು ತುಂಬ ಚೆನ್ನಾಗಿ ಕಮೆಂಟ್ ಮುಖಾಂತರ ಎಷ್ಟು ಕಟ್ ಆಫ್ ನಿಲ್ಲಬಹುದು ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದು ಯಾರು ಒಂದು ಕಮೆಂಟ್ ಮಾಡಿದ್ದಾರೆ ಅವರಿಗೆ ಇದು ಒಂದು ಹೆಲ್ಪ್ ಆಗುತ್ತದೆ. ಅದೇ ರೀತಿ ಯಾರು ಕಮೆಂಟ್, ತುಂಬ ಜನರು ಕಮೆಂಟ್ ಓದಲ್ಲ, ಅದರ ಸಲುವಾಗಿ ನಾನು ಈ ವಿಡಿಯೋ ಮಾಡಿದ್ದೇನೆ. ಕೆಟಗರಿ ವೈಸ್ ಎಷ್ಟು ಕಟ್ ಆಫ್ ನಿಲ್ಲಬಹುದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಅದೇ ರೀತಿ ಆ ಒಂದು ಸಬ್ಸ್ಕ್ರೈಬರಿಗೂ ಕೂಡ ನಾನು thank you ಹೇಳ್ತೀನಿ, ಯಾಕಂದರೆ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಯ್ ಫ್ರೆಂಡ್ಸ್, ಜಿ ಕೆ ಮತ್ತು ಕಮ್ಯುನಿಕೇಷನ್ ಟೋಟಲ್ ಎರಡುನೂರು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇತ್ತು, ಪೇಪರ್ ಒನ್ ಮತ್ತು ಪೇಪರ್ ಟು. ಫಾರ್ ಎಕ್ಸಾಂಪಲ್, ನಿಮಗೆ ಅಲ್ಲಿ ನೂರ ಹತ್ತು ಮಾರ್ಕ್ಸ್ ನೀವು ತೆಗೆದುಕೊಂಡರೆ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡು ಸೇರಿಸಿ ನಿಮಗೆ ಸಿಕ್ಕಿರುವ ಮಾರ್ಕ್ಸ್ನಲ್ಲಿ ಅವರು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಅಷ್ಟೇ ಅವರು ಕನ್ಸಿಡರ್ ಮಾಡುತ್ತಾರೆ. ಅಲ್ಲಿ ನಿಮಗೆ ಎಂಬತ್ತ ಎರಡು ಪಾಯಿಂಟ್ ಐದು ಮಾರ್ಕ್ಸ್ ಸಿಗುತ್ತದೆ. ಆಮೇಲೆ ಪಿ ಯು ಸಿನಲ್ಲಿ ನಿಮಗೆ ಅರವತ್ತು ಪರ್ಸೆಂಟೇಜ್ ಸಿಕ್ಕರೆ ನಿಮಗೆ ಅಲ್ಲಿ ಹದಿನೈದು ಮಾರ್ಕ್ಸ್ ಅವರು ಇಪ್ಪತ್ತ ಐದು ಪರ್ಸೆಂಟೇಜ್ ತೆಗೆದುಕೊಂಡು ತೆಗೆದುಕೊಂಡರೆ ಹದಿನೈದು ಮಾರ್ಕ್ಸ್ ಸಿಗುತ್ತದೆ. ಎಂಬತ್ತ ಎರಡು ಪಾಯಿಂಟ್ ಫೈವ್ ಪ್ಲಸ್ ಹದಿನೈದು ಮಾರ್ಕ್ಸ್ ಟೋಟಲ್ ನಿಮಗೆ ತೊಂಬತ್ತ ಏಳು ಪಾಯಿಂಟ್ ಫೈವ್ ನಿಮ್ಮ ಒಂದು ಸ್ಕೋರ್ ಆಗುತ್ತದೆ ಎರಡು ಸೇರಿಸಿ. ಎಕ್ಸ್ಪೆಕ್ಟೆಡ್ ಕಟ್ ಆಫ್ ನೋಡುವುದಾದರೆ ಜನರಲ್ ಸಾಮಾನ್ಯ ಅಭ್ಯರ್ಥಿಗಳಿಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ತರವರೆಗೆ ನಿಲ್ಲಬಹುದು. Two A, two B, three A, three B ಅವರಿಗೆ ನೂರರಿಂದ ನೂರ ಹದಿನೈದು. ಎಸ್ ಸಿ ಎಸ್ ಟಿ ಅವರ ಒಂದು ಕಟ್ ಆಫ್ ತೊಂಬತ್ತರಿಂದ ನೂರು ಅಷ್ಟು ಒಂದು ಕಟ್ ಆಫ್ ನಿಂತುಕೊಳ್ಳಬಹುದು ಅಂತ ಎಕ್ಸ್ಪೆಕ್ಟೆಡ್ ಮಾಡಬಹುದು. ಅದೇ ರೀತಿ ನಿಮಗೆ ಜಿ ಕೆ ಮತ್ತು ಕಮ್ಯುನಿಕೇಷನ್ ಪೇಪರಿಗೆ ಅಟ್ಲೀಸ್ಟ್ ನೀವು ಥರ್ಟಿ ಮಾರ್ಕ್ಸ್ ತೆಗೆದುಕೊಳ್ಳಬೇಕು. ಒಂದು ಅದು ಪಾಸಿಂಗ್ ಮಾರ್ಕ್ಸ್ ಅಂತ ಹೇಳ್ತಾರಲ್ಲ, ಎರಡದಕ್ಕೂ ಪೇಪರ್ ಒನ್ ಮತ್ತು ಪೇಪರ್ ಟು ಥರ್ಟಿ ಥರ್ಟಿ ನೀವು ಒಂದು ಎಲಿಜಿಬಲ್ ಆಗಲು ನೀವು ಥರ್ಟಿ ಮಾರ್ಕ್ಸನ್ನು ತೆಗೆದುಕೊಳ್ಳಬೇಕು. ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಕಮೆಂಟ್ ಮುಖಾಂತರ ತಿಳಿಸಿ ನಿಮಗೆ ಎಸ್ ನೀವು ಎಷ್ಟು ಸ್ಕೋರ್ ಮಾಡಿದ್ದೀರಿ ಅಂತ.
ಒಂದು ಐದು ಮಾರ್ಕ್ಸ್ ಮೇಲೆ ಕೆಳಗೆ ಆಗಬಹುದು. ಇದು ಒಂದು ಎಕ್ಸ್ಪೆಕ್ಟೆಡ್ ನಾವು ಮಾಡಬಹುದು, ನಿರೀಕ್ಷಿಸಬಹುದು ಇಷ್ಟು ಬರಬಹುದು ಅಂತ. ಅದೇ ರೀತಿ ಈಗ ಬಿ ಎಮ್ ಟಿ ಸಿ ಅವರ ಒಂದು ನಾನ್ ಎಚ್ ಕೆ ಅವರಿಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮ್ ಇದೆ. ನಿಮಗೆ ಇವರ ಒಂದು ಎಚ್ ಕೆ ಅವರ ಕ್ವಶನ್ ಪೇಪರ್ ಯಾವ ರೀತಿ ಇದೆ ಅಂತ ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಕೀ ಆನ್ಸರ್ ಕೂಡ ಬಂದಿದೆ. ಅದರ ಆಧಾರದ ಮೇಲೆ ನೀವು ಚೆನ್ನಾಗಿ ಸ್ಟಡಿ ಮಾಡಿಕೊಳ್ಳಿ. ಯಾರೆಲ್ಲ B M T C conductor ಹುದ್ದೆಯ ಒಂದು ಹುದ್ದೆಗೆ ಈಗ ಎನ್ ಎಚ್ ಕೆ ಅವರು ಅಪ್ಲೈ ಮಾಡಿದ್ದೀರಿ, ಅವರಿಗೆ ಬೆಸ್ಟ್ ಆಫ್ ಲಕ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು.